ನಮ್ಮ ಪಾಲಿಗೆ.
Makeup challenge. ನೀನ್ ಮೇಕಪ್ ಮಾಡ್ಬೇಕು ನಂಗೆ. ಅದು ಫಿಲ್ ಆಗೋದು, ಐಬ್ರೋ ಫಿಲ್ಲಿಂಗ್ ಮಾಡಿಲ್ಲ.
1 2 3.
2 3.
Women.
Akka ಎಂದರೆ ಪಾಲಿಗೆ. ಬೇರೆ ಕಡೆ ಹೊರಗಡೆ ಬರೀ ಬಿಲ್ಡಿಂಗ್ಸ್ಗಳೇ ಜಾಸ್ತಿ.
ಓ, ಮಗುನ ಒಂದೇ ಬಿಟ್ಬಿಡಿ ಪಾಪನ.
ಏನು ಬಿಸಿಲು ಬೆಂಗಳೂರು, ಕೇಕ್ ಥರ ಕಾಣಿಸ್ತಿದೆ ಅದು. ಸಪ್ರೇಟ್ ಇವೆಲ್ಲ ಇಂಟೀರಿಯರು.
ನನ್ನ ಫೇವ್ರೇಟ್ ಹೀರೋನ Sudeep.
ಹಾಂ, Sudeep. Hi hello guys, ನಮಸ್ತೆ ಎಲ್ರಿಗೂ. Welcome back to my YouTube channel. So ಇವತ್ತು ನಾನು ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ ನಮ್ಮ ಅಕ್ಕ ಆಫೀಸ್ಗೆ ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ಅಡುಗೆ ಮಾಡೋದ ಅಂತ ದೋಸೆ ಮಾಡ್ತಾಯಿದ್ದೀವಿ. ನಮ್ಮ ಭಾವ ಸೇರ್ಕೊಂಡು ಇವಾಗ ದೋಸೆ ಮಾಡ್ತಾಯಿದ್ದೀವಿ. ಅದಕ್ಕೆ ಚಟ್ನಿ ಅಲ್ವಾ ಇದು? ಚಟ್ನಿಗೆ ಕೊಬ್ಬರಿ ತುರಿತಾ ಇದ್ವಿ. ಸೊ ಕೊಬ್ಬರಿ ತುರಿದಾಯ್ತು. ಈಗ ಇದೇನಕ್ಕಿದು?
ಪುಟಾಣಿ ಚಟ್ನಿಗೆ.
ಚಟ್ನಿಗೆ ಕಡಲೆಪಪ್ಪು ಚಟ್ನಿನ ಇದು? ದೋಸೆ ಬರ್ತದ ಮಾಡೋಕ್ಕೆ?
ಎಲ್ಲ ಬರುತ್ತೆ.
ಅವಳಿಲ್ಲ ಅಂದ್ರೆ ನೀವೇ ಇದೆಲ್ಲ ಪ್ರಿಪ್ರೇಷನು?
ಯೂಶುವಲಿ ಇಬ್ಬರು ಶೇರ್ ಮಾಡ್ತೀವಿ.
ಹಾಂ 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 ಹಾಂ
ನಂದು UK shift timings 12:30 ಶುರು ಆಗುತ್ತೆ. ಸೊ 12:30 ತನಕ ಫ್ರೀ ಇರ್ತೀನಿ.
ಫ್ರೀ ಇರ್ತೀರಲ್ಲ, ಓಕೆ. ಹ್ಞೂ
ಸೊ ಆ್ಯಕ್ಚುಲಿ ಅಪ್ಪ ಅಮ್ಮ ಕಾಶಿ ಆಮೇಲೆ ಆ ಕಡೆ ಪ್ರಯಾಗ್ರಾಜ್ ಎಲ್ಲ ಹೋಗಿದ್ದಾರಲ್ಲ, ಸೊ ಇವಾಗ ನಮ್ಮದೇ ಸಾಮ್ರಾಜ್ಯ.
ಹಾಂ ಹೋಗಿದ್ದಾರೆ. ಹಾಂ ಹ್ಞೂ ಹೌದು.
ಇಲ್ಲಾಂದ್ರೆ ಅಮ್ಮ ಅವಳು ಸೇರಿ ಮಾಡಿಬಿಡ್ತಾರೆ.
ನಿಮ್ಮದು ವರ್ಕ್ ಫ್ರಮ್ ಹೋಮಾ?
ನನಗೆ ವೀಕ್ಲಿ ಥ್ರೈಸ್ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ನನಗೆ ಟ್ಯೂಸ್ಡೇ, ವೆನ್ಸ್ಡೇ, ಥರ್ಸ್ಡೇ.
ಹ್ಞೂ ಕೊಬ್ಬರಿ ಹಾಕಿದ್ದೀರಾ, ಕಡಲೆಪಪ್ಪು ಹಾಕಿದ್ದೀರಾ, ಇನ್ನೇನು ಹಾಕಿದ್ದೀರಾ ಅದು?
ಮೆಣಸಿನ್ಕಾಯಿ, ಹುಣಸೆಹಣ್ಣು ಸ್ವಲ್ಪ ಸ್ವಲ್ಪ ಲೈಟಾಗಿ.
ಬೆಲ್ಲನ ಹಾಕ್ಬೇಕಾ ಲೈಟಾಗೆ? ಹ್ಞೂ ಅಷ್ಟೇ ನಾವು ಚಟ್ನಿ.
ಹಾಂ,
ಹೌದಾ, ವೆರಿ ಈಸಿ ಹಾಗಾದರೆ. ಚಿಗೆ ಹಾಕಿಬಿಡಿ, ಜರ್ರ ಅನ್ಸ್ಬಿಡಿ. ಓ ಇದು
ನಾವು ರೆಗ್ಯುಲರ್ ಆಗಿ ಕಿಚನಿಗೆ ಬಂದರೆ ಗೊತ್ತಿರುತ್ತೆ ಯಾವಾಗ ಅಮಾವಾಸ್ಯೆ ಹುಣ್ಣಿಮೆಗೆ ಬರೋದು.
ಹ್ಞೂ ಹೌದು, ತುಂಬ ಈಸಿ ಹಾಗಾದರೆ ಚಟ್ನಿ ಮಾಡೋದು. ನಾನು ಮಾಡ್ಕೋಬೋದಲ್ಲ ಮನೇಲಿ ಆರಾಮಾಗೆ ದೋಸೆ ಮಾಡಿ ಚಟ್ನಿ ಮಾಡ್ಕೋಬೋದು.
ಆ್ಯಕ್ಚುಲಿ ಏನು ಗೊತ್ತಾ, ಹುಡುಗರು ಮನ್ಸು ಮಾಡಿದರೆ ಎಲ್ಲ ಮಾಡ್ಕೋಬೋದು, ಇನ್ನೂ ರುಚಿಯಾಗಿ ಹುಡುಗಿರಿಗಿಂತ ಚೆನ್ನಾಗಿ ಮಾಡ್ಕೋಬೋದು.
ಹಾಂ, ಎಲ್ಲ ಮಾಡ್ಕೋಬೋದು ಅಡುಗೆ. ಹಾಂ, ಪೇಷನ್ಸ್ ಬೇಕಷ್ಟೇ. ಆಗಿದ್ಯಾ?
ಪರ್ಫೆಕ್ಟ್. ಸ್ವಲ್ಪ ಉಪ್ಪು ಹಾಕಿ ಒಗ್ಗರಣೆ ಹಾಕ್ಬಿಟ್ರೆ ಆಗೋಯ್ತು.
ಓ, ಇನ್ನೂ ಕೆಲಸ ಇದೆಯಾ ಅದಕ್ಕೆ?
ಹಾಂ, ಹಾಗೆ ತಿನ್ನೋಕ್ಕಾಗಲ್ಲ.
ಹೌದಾ, ಅಷ್ಟೇ ಅನ್ಕೋಬಿಟ್ಟೆ ನಾನು. ನಿಮ್ಮ ಫೇವ್ರೇಟ್ ಹೀರೋ ಯಾರು? ಫೇವ್ರೇಟ್ ಹೀರೋ ಯಾರು?
ನನ್ನ ಫೇವ್ರೇಟ್ ಹೀರೋನ ಸುದೀಪ್.
ಹಾಂ, ಸುದೀಪ ಬಂದ್ಬಿಡ್ತು ಬಾಯಲ್ಲಿ ಆಗಲೇ, ಅದಕ್ಕೆ ಗೊತ್ತಾಯ್ತು.
ಸು ಅಂತ ಬಂದಿತ್ತು.
ಅವರು ಗೊತ್ತಲ್ಲ, ಒಳ್ಳೆ ಚೆಫು ಅಲ್ವಾ?
ಓ ಎಸ್, ಹೌದೌದು
ಅವ್ರು ನೋಡಿ ಪಾಪ ಎಷ್ಟು ಬ್ಯುಸಿ ಸ್ಕೆಡ್ಯೂಲ್ಸಲ್ಲಿ ಏನಿದ್ರು ಅವರೇ ಮನೇಲಿ ಮಾಡ್ಕೋತಾರಂತೆ ಅಡುಗೆ ಎಲ್ಲ.
ಹೌದು. ಸಿ, ಏನ್ ಗೊತ್ತಾ, ಇದು ಯಾರದ್ದು ಒಂಥರ ಅಡುಗೆ ಅಂದ್ರೆ ಹುಡುಗಿರೇ ಮಾಡಬೇಕು, ಅವರೇ ಮಾಡ್ಬೇಕು, ಅದೆಲ್ಲ ಏನಿಲ್ಲ.
ಹ್ಞೂ ಹಾಂ ಹ್ಞೂ ಅಂದ್ರೆ ಅವ್ರು ಇಷ್ಟಪಟ್ಟು ಮಾಡ್ತಾರೆ ಸಿಕ್ಕಾಪಟ್ಟೆ.
ಈಗೆಲ್ಲ ಹಿಂದೆಲ್ಲ ಕೇಳ್ತೀರಲ್ವಾ, ಆಕ್ಚುಲಿ ಪಾಂಡವರಲ್ಲಿ ಭೀಮ, ನಳ ಅಂದ್ರೆ ಆ ಪಾಂಡವರ
ಹಾಂ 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 ಅವರೆಲ್ಲ ಮಾಡ್ತಿದ್ರ ಅಡುಗೆ ಮಾಡ್ತಿದ್ರಾ? ಹೌದಾ?
ಅವರೆಲ್ಲ ಯಾವ ತರ ಚೆಫ್ ಅಲ್ಲ, ಸೂಪರ್ ಚೆಫ್ಸ್ ಅವರೆಲ್ಲ.
ಹ್ಞೂ ಹ್ಞೂ ಮೆಣಸು, ಕಡಲೆಬೇಳೆ, ತುಂಬ ಮೆಣಸು ಅಂತೀನಿ ನಾನು, ಸಾಸಿವೆ.
ಸಾಸಿವೆ ಸಾಸಿವೆ
ಓಕೆ ಸರಿ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ.
ಇದು
ಇದೆಲ್ಲ ಸಪ್ರೇಟ್ ಮಾಡಿಸಿರೋದಲ್ವಾ ಬಾವ?
ಯಾವುದು?
ಇದೆಲ್ಲ ಪೂರ್ತಿ ಇದೆಲ್ಲ ಮನೆ ಜೊತೆ ಬಂದಿಲ್ಲ, ಸಪ್ರೇಟ್ ಇವೆಲ್ಲ ಇಂಟೀರಿಯರ್.
ಇಲ್ಲ ಇಲ್ಲ, ಇಂಟೀರಿಯರ್ ಎಲ್ಲ ಸಪ್ರೇಟಾಗಿ ಮಾಡ್ತೀವಿ.
ಇಂಟೀರಿಯರ್ಸ್ಗೆ ನಿಮ್ಗೆ ಬೇಜಾನ್ ದುಡ್ಡು ಆಗ್ಬಿಟ್ಟಿರ್ತದಲ್ವಾ? ಎಷ್ಟೊಂದು 5 ಲಕ್ಷ ಆಯ್ತಾ? ಹಾಂ, 20
ಜಾಸ್ತಿ ಆಗಿದೆ ಹತ್ತತ್ರ.
20 around 20K, sorry 20 lakh.
ಅಂದರೆ ಬರೀ ಇಷ್ಟಕ್ಕಲ್ಲ, ಹಾಂ, ಬರೀ ಇಷ್ಟಕ್ಕೆ ಮಾತ್ರ ಅಲ್ಲ, ಎಲ್ಲ ಸೇರಿ ಹೋಲ್ ಬಿಲ್ಡಿಂಗ್, ಅಂದರೆ ಸಾರಿ ಮನೆ.
ಹ್ಞೂ ಇದು ಪೂರ್ತಿ ಇದೆಲ್ಲ ಸೇರಿ ಒಂದು 20 to 20 plus lakh. Ice cream ಇದ್ದಂಗೆ ಕೇಕ್ ಥರ ಕಾಣಿಸ್ತಿದೆ ಅದು.
ನೋಡ್ರಪ್ಪ, ಯಾವ ಹೋಟ್ಲಿಗೆ ಕಮ್ಮಿ ಇದು, ಯಾವ ರೆಸ್ಟೋರೆಂಟಿಗೆ ಕಮ್ಮಿ.
ಹೌದು, ಟೇಸ್ಟ್ ಮಾಡಿ ನೋಡುವ ತಡೀರಿ ಸ್ವಲ್ಪ. ಸಕ್ಕತ್ತಾಗಿದೆ, ಒಂದು ಚೂರು ಉಪ್ಪು ಲೈಟಾಗಿ.
ಹೌದಲ್ಲ? ಉಪ್ಪು ನೀರು ಮಾಡ್ಕೊಂಡು ಹಾಕ್ತೇನೆ ಅಷ್ಟೇ, ಮುಗೀತು.
ಪರ್ಫೆಕ್ಟ್ ಬಾ, ಸಕ್ಕತ್ತಾಗಿದೆ.
ಹೌದಾ?
ದೋಸೆ ಒಂದು ಮಾಡಿಬಿಟ್ರೆ ನೆಕ್ಸ್ಟ್ ಲೆವೆಲು. ಈಗ ಯಾವ ದೋಸೆ ಬರುತ್ತೆ ಅದ್ರ ಹೆಸ್ರು ಇಟ್ಬಿಡೋದಷ್ಟೇ. ಮಸಾಲೆ ಬಂದರೆ ಮಸಾಲೆ, ಸೆಟ್ ಬಂದರೆ ಸೆಟ್ಟು, ಪೇಪರ್ ಬಂದರೆ ಪೇಪರ್. ಫಸ್ಟ್ ದೋಸೆ ದೇವರಿಗೆ. ನಮ್ಮ ಬಾವ ಕೈ ರುಚಿ ಹೇಗಿದೆ ಅಂತ ನೋಡುವ. ಕ್ರಿಸ್ಪಿ ಇದೆ. ಸೂಪರ್ ಇದೆ ವಾ, ನೆಕ್ಸ್ಟ್ ಲೆವೆಲ್.
ಹೌದಾ?
ಎಷ್ಟು ಸಾಫ್ಟ್ ಇದೆ. ದಾವಣಗೆರೆ ಬೆಣ್ಣೆ ದೋಸೆ ಥರ ಇದೆ. ಈಗ ಬೆಣ್ಣೆ ಹಾಕ್ಬಿಟ್ರೆ ಪಕ್ಕ ಅದೇ. ಫಸ್ಟು ದೋಸೆ ಮಾಡಿದ್ವಲ್ಲ, ಅದನ್ನು ಕಾಗೆಗೋ ಅಥವಾ ಪಕ್ಷಿಗಳಿಗೋ ಹಾಕೋಣ ಅಂತ ಮಾಡಿ ಮೇಲೆ ಬಂದೆ. ಒಂದು ಪಕ್ಷಿಗಳೇ ಇಲ್ಲ ಗೈಸ್. ಇಲ್ಲಿಡುವ, ಬಂದರೆ ತಿನ್ನುತ್ತೆ. ಅಲ್ಲೆಲ್ಲೋ ಒಂದೊಂದು ಕಾಣಿಸ್ತಿದೆ ಪಾರಿವಾಳ, ಬಂದರೆ ತಿನ್ಕೊಂಡು ಹೋಗ್ಲಿ. ನೋಡಿ ಎಷ್ಟು ಮನೆಗಳಾಗ್ಬಿಟ್ಟಿದೆ ನೋಡಿ. ಅಪ್ಪ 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 ಅಪ್ಪ. ಮರಗಳೇ ಕಮ್ಮಿ, ಬರೀ ಬಿಲ್ಡಿಂಗ್ಸ್ಗಳೇ ಜಾಸ್ತಿ. ಇಲ್ಲೊಂದು ದೊಡ್ಡ ಮರ ಇದೆ ಅಷ್ಟೇ, ಇದು ಬಿಟ್ಟರೆ ಇನ್ನೆಲ್ಲ ಬಿಲ್ಡಿಂಗ್ಸೇ. ಅದು metro station, JP Nagar metro station. ಏನು ಬಿಸಿಲು ಬೆಂಗಳೂರು ಯಪ್ಪ. ಈ ಬಿಸಿಲಲ್ಲಿ ಇದ್ಬಿಟ್ರೆ ಕರಿಯ ಮೊದಲೇ ಕಪ್ಪಗೆ ಕಾಣಿಸ್ತಾ ಇದ್ದೀನಿ, ಇನ್ನೂ ಕಪ್ಪಗಾಗ್ಬಿಡ್ತೀನಿ. ನಮ್ಮ ಅಕ್ಕ ಮನೆಯಲ್ಲಿ ಎಲ್ಲ ರೆಡಿ ಇದೆ. ಆಮೇಲೆ ಡಂಬಲ್ಲು ಮನೇಲಿ ಇದ್ಬಿಟ್ರೆ ಆರಾಮಾಗಿ ಮಾಡ್ಬೋದು. ಈ ಥರ ತುಂಬ ದಿನ ಆಗ್ಬಿಡಿತಲ್ಲ ವರ್ಕೌಟ್ ಮಾಡಿ, ಅದಕ್ಕೆ ಮಾಡ್ತಾಯಿದ್ದೀನಿ. ನಮ್ಮ ಭಾವರು ಆ ರೂಮಲ್ಲಿ ಕೆಲಸ ಮಾಡ್ತಿದ್ದಾರೆ, ನಾನು ಈ ರೂಮಲ್ಲಿ ವರ್ಕೌಟ್ ಮಾಡ್ತಾಯಿದ್ದೀನಿ. ಇದು ಒಂಥರ ಆಂಜನೇಯನ ಆಯುಧ, ಒಂಥರ ಅಲ್ಲ ಆಂಜನೇಯನ ಆಯುಧನೇ ಇದು. ಸೊ ಇದರ ಸ್ಪೆಷಾಲಿಟಿ ಏನಂತಂದರೆ ಇಡೀ ಬಾಡಿಗೆ, ಫುಲ್ ಬಾಡಿಗೆ ವರ್ಕೌಟ್ ಆಗುತ್ತೆ. ಒಂಥರ ನನಗೆ ಫೇವ್ರೇಟ್ ಇದು. ಈಗ ಪುಷಪ್ಸ್ ಎಲ್ಲ ಹೊಡೆದು ಇಟ್ಟ ಫುಲ್ ಬಾಡಿ ವಾರ್ಮಪ್ ಆಯಿತು, ವರ್ಕೌಟ್ ಆಯಿತು. ಸೊ ಇವಾಗ ಸ್ನಾನ ಮಾಡಬೇಕು. ಸೊ ಅದಕ್ಕೆ ಸ್ನಾನ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಸೊ ಗೈಸ್, ಈಗ ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ಶಿಸ್ತಾಗಿ ಬಂದು ರೂಮಲ್ಲಿ ಕುತ್ಕೊಂಡಿದ್ದೀನಿ. ಫುಡ್ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ 3:30 3:30 ಆಗಿಬಿಡ್ತಲ್ಲ. ಸೊ ಅದಕ್ಕೆ ನಾನೇ ತರಿಸ್ಕೊಂಡೆ. ಇದು RR food, RR mushroom biryani. ಏನ ಫುಲ್ಲು ಸೆಕೆ ತಡೆಯೋಕ್ಕಾಗದೆ AC ಹಾಕೊಂಡಿದ್ದೀನಿ. AC ಬೇಕೇ ಬೇಕು, ಬೆಂಗಳೂರಲ್ಲಿ ಇರೋಕ್ಕಾಗಲ್ಲ. ಫ್ಯಾನ್ ಇದ್ರೂ ಒಂಥರ ಬಿಸಿ ಹಬೆ ಬರುತ್ತಲ್ವಾ, ಬಿಸಿ ಹಬೆಗೋಸ್ಕರ AC. So ನೆಮ್ಮದಿಯಾಗೆ ರೆಸ್ಟ್ ಮಾಡ್ಬೋದು, ಎಲ್ಲೂ ಹೋಗಕ್ಕೆ ಮನ್ಸು ಬರಲ್ಲ, ಆರಾಮಾಗಿರ್ಬೋದು ಇಲ್ಲೇ. ಆ ಫಿಲಮ್ ಗೆಸ್ ಮಾಡಿ ನೋಡುವ. ನೋಡಿ, ಗಣೇಶು ಮತ್ತು ನನ್ನ ಫೇವ್ರೇಟ್ ರಮ್ಯಂದು ಗೆಸ್ ಮಾಡಿ. ಹಿಂಟ್ ಏನಂತಂದರೆ, ಅವಾಗ ಗಣೇಶು ಸೈಡ್ ಆ್ಯಕ್ಟ್ರು, ಸೈಡ್ ಆ್ಯಕ್ಟ್ರು ಅಂದರೆ ಫ್ರೆಂಡ್ ಪಾತ್ರ, ಹೀರೋಯಿನು ರಮ್ಯಾ, ಇದು ಹೀರೋ. ಗೊತ್ತಾಗ್ಬಿಡ್ತದೆ ಇವಾಗ. ಇವಾಗ ಆರಾಮಾಗಿ ಗೆಸ್ ಮಾಡ್ಬೋದು ನೀವು, ಈಸಿಯಾಗಿ ಗೆಸ್ ಮಾಡ್ಬೋದು. ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಆದರೂ ನೋಡಿ, ಗಣೇಶು ಸಣ್ಣ ಪುಟ್ಟ ಪಾತ್ರ ಮಾಡಿಕೊಂಡು ಕೊನೆಗೆ ಅದೇ ಹೀರೋನ್ ಜೊತೆ ಲೀಡಲ್ಲಿ ಗಣೇಶ್ ಅವರು ಹೀರೋ ಆಗಿ ರಮ್ಯಾ ಕೋ ಆ್ಯಕ್ಟರ್ ಆಗಿ ಮಾಡೋದಕ್ಕೂ success. That is the power of success. After long gap ನಮ್ಮ ಅಕ್ಕ ಬಂದ್ಲು. ಬಿಟ್ಟ ಬಿಟ್ರೆ ಹಿಂಗೆ ಹೆಂಗೆ ನೀನು? ಬೆಳಗ್ಗೆಯಿಂದ ಒಬ್ಬನೇ ಇದ್ದು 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 ಬೋರ್ ಹೊಡೆದ್ಬಿಡ್ತು ಸಿಕ್ಕಾಪಟ್ಟೆ. How was your day? ಖುಷಿ ಇತ್ತಾ?
ಚೆನ್ನಾಗಿತ್ತು. ಅದೇ ನನಗೂ ಅಯ್ಯೋ ಮಗುನ ಒಂದೇ ಬಿಟ್ಬಿಡಿ ನನ್ನ ಪಾಪ ನನ್ನ ತಮ್ಮ ಮನೇಲಿ ಏನು ಮಾಡ್ತಾ ಇದ್ದಾನೋ ಅಂತ ಯೋಚನೆ ಮಾಡ್ತಾ ಇದ್ದೆ.
ಬೋರ್ ಹೊಡಿಲಿಲ್ವಾ? ಫಿಲಮ್ ನೋಡಿದೆ, ರಮ್ಯಂದೊಂದು ಫಿಲಮ್ ನೋಡಿದೆ. ಅದಾದಮೇಲೆ ಸ್ವಲ್ಪ ವಿಡಿಯೋ ಎಡಿಟ್ ಮಾಡೋದಿತ್ತು, ವಿಡಿಯೋ ಎಡಿಟ್ ಮಾಡ್ಕೊಂಡು ಕೂತಿದ್ದೆ ಅಷ್ಟೇ. ಎಲ್ಲೂ ಹೋಗಿಲ್ವಾ ಬೇರೆ ಕಡೆ ಹೊರಗಡೆ? ಹಾಂ, ಯಾಕೆ ಫುಲ್ ಸುಸ್ತಾವೆ, ಆ್ಯಕ್ಟಿವೇ ಇಲ್ಲಲ್ಲೇ?
ಇಲ್ಲ, ಇವತ್ತು ಏಕಾದಶಿ ಅಲ್ಲ, ಏನೂ ತಿಂದಿಲ್ಲ ಬೆಳಗ್ಗೆಯಿಂದ.
ಹಾಂ, ಹೌದಾ? ನಾವು ಆರ್ಡ್ರ್ ಮಾಡ್ಕೊಂಡು ತಿಂದ್ವಿ.
ಇವಾಗ ಏ ಚಾನ್ಸೇ ಇಲ್ಲ, ಅವ್ರು ತಿನ್ನೋದೇ ಇಲ್ಲ.
ಅವರಲ್ಲ, ನಾನು ತಿಂದೆ. ನನಗೆ ಹೊಟ್ಟೆ ಹಸಿದೈತು ಅಂತ ನಾನು ಆರ್ಡ್ರ್ ಮಾಡ್ಕೊಂಡು ನಾನು ತಿಂದೆ. ಏನು ತಿಂದಿರ್ಬೋದು ಗೆಸ್ ಮಾಡು ನೋಡೋಣ.
ನೀನೇ ಮಶ್ರೂಮ್ ತಿಂದಿರ್ತೀಯ,
ಈ ಕರೆಕ್ಟಾಗಿ ಹೇಳ್ಬಿಟ್ಟಲ್ಲ ಅಂತ ಹಿಂಗೆ
ಯಾವಾಗಲೂ ಅದೇ ತಿಂತೀಯ ನೀನು.
ಕವರ್ ಗಿವರ್ ನೋಡ್ಬಿಟ್ಟೆ ಹಿಂಗೆ. ಕವರ್ ಗಿವರ್ ನೋಡ್ದೆ, ನಿಜ ಹೇಳು.
ಏನು ಮಾಡ್ತಾ ಇದೀನಿ ಅಂದರೆ ಅದೇ ಮಡಿ ಉಪ್ಪಿಟ್ಟು ಮಾಡ್ಬಿಡ್ತೀನಿ. ಇವತ್ತೇನು ಈರುಳ್ಳಿ ತಿನ್ನಂಗಿಲ್ಲ, ರೈಸು ತಿನ್ನಂಗಿಲ್ಲ.
ನಾನು ತಿಂದೆ ಮತ್ತೆ.
ನೀನು ನಿಂಗೇನು ಗೊತ್ತು ಬಿಡು, ಫಾಲೋ ಮಾಡಲ್ವಲ್ಲ, it's okay. ಕುಡಿಯೋಣ ಬೂಸ್ಟು ಕಾಫಿ ಅಲ್ಲ, ಬೂಸ್ಟ್ ಅಂದ್ರೆ ತಪ್ಪ ತಪ್ಪು ಹೇಳ್ತೀಯ
ಇದೇನಿದು? ಒಫೈ ಬೂಸ್ಟಾ? ಬೋರ್ನ್ವಿಟಾ, ಬೋರ್ನ್ವಿಟಾ.
ನೋಡೋದು. ಮತ್ತೆ ಬೋರ್ನ್ವಿಟಾ ಅಂತೆ, ಬೋರ್ನ್ವಿಟಾ ಬೋರ್ನ್ವಿಟಾ ಅನ್ಕೊಂಡು ಕುಡಿತಾ ಇದ್ದಾನೆ.
ಬಾ, ನಿನ್ ಮುಗಿತಾ ಕೆಲ್ಸ? ಬಾಗ್ಲಾಕೊಂಡ್ಬಿಟ್ರೆ ತೆಗಿಯೋದೇ ಇಲ್ವಲ್ಲ ಬಾವಾ. ಮುಗೀತಾ ಮೀಟಿಂಗ್ ಗೀಟಿಂಗ್ ಎಲ್ಲ?
ಆಲ್ ವೆಲ್ ಮುಗೀತು.
ಸೂಪರ್. ಯಾಕೆ ಸಮತ ಇಲ್ಲಿ ಕೂತಿದ್ಯಾ? ಆದರೂ ಈ ಜಾಗ ಚಂದ ಸಮತ ಒಂಥರ, ನನಗೂ ತುಂಬ ಇಷ್ಟ ಇದು. ಮಿರರ್ ಬೇರೆ ಇಟ್ಕೊಂಡಿಲ್ಲ, ಸುಮ್ಮನೆ ವೇಸ್ಟಾಗಿ ಮಿರರ್ ಇಟ್ಕೊಂಡಿದ್ಯಾ.
ಹೇಳೇ ಇಲ್ಲ,
ನನ್ ಕೊಡು ಅಂದ್ರೂ ಕೊಡಲ್ಲ,
ತಗೊಂಡೋಗು.
ತಗೊಂಡೋಗು. ಗುಬ್ಬಚ್ಚಿ ಥರ ಕೂತಿದ್ಯಾ. ಇಲ್ಲಿಂದ ಆ್ಯಕ್ಚುಲಿ ವ್ಯೂ ಚೆನ್ನಾಗಿದೆ, ಕುತ್ಕೊಂಡು ಆರಾಮಾಗಿ TV ವೀಕ್ಷಣೆ ಮಾಡ್ಬೋದು, ಗೊತ್ತಾ ನಿಂಗೆ? ಯಾಕೆ ಬೇಜಾರಾಗಿದ್ಯಾ?
ಏ ಇಲ್ಲ ಕಣೋ,
ಮತ್ತೆ ಯೂಟ್ಯೂಬ್ ಇಂಟ್ರೊಡಕ್ಷನ್ ಬೇರೆ ಅಪ್ಲೋಡ್ ಮಾಡಿದ್ಯಾ, ಜೋಶಾಗಿ 1,000 ವ್ಯೂಸ್ ಬೇರೆ ಹೋಗಿದೆ, ಹೆಂಗಿರ್ಬೇಕು ನೀನು? ಹಾಂ, ಸಬ್ಸ್ಕ್ರೈಬರ್ಸ್ ಎಷ್ಟಾದ್ರು?
ನಾನು ಸರಿಯಾಗಿ ನೋಡಿಲ್ಲ, ಆಮೇಲೆ ನಾನು ನೋಡ್ಬಿಟ್ಟು ಹೇಳ್ತೀನಿ. Thank you ಎಲ್ಲರಿಗೂ, ಅಭಿ ಫ್ಯಾನ್ಸ್ಗೆ, ಅಭಿ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ thank you so much.
ಏ ಫ್ಯಾನ್ಸ್ ಅಂತೆ, ಯಾವ ಫ್ಯಾನ್ಸ್ ಇಲ್ಲ.
Next weekend vlog ಮಾಡ್ತೀನಿ.
ಏಯ್ 2 ದಿನದಲ್ಲಿ ಇನ್ನೊಂದು ವಿಡಿಯೋ ಹಾಕ್ಬೇಕು. ಇನ್ನೊಂದು 2 ಡೇಸಲ್ಲಿ ವಿಡಿಯೋ ಅಪ್ಲೋಡ್ ಆಗಿಲ್ಲ ಅಂದರೆ ಡೌನ್ ಆಗ್ಬಿಡ್ತದೆ ಮತ್ತೆ ಗ್ರಾಫು.
ಪರವಾಗಿಲ್ಲ, ನನಗೇನು ಡೌನ್ ಆಗಲ್ಲ, ಮತ್ತೆ ಎದ್ದೇಳುತ್ತೆ.
ಯಾವ ಡೌನು ಆಗಲ್ಲ, ಏನೂ ಆಗಲ್ಲ.
ನೀನ್ ಹೇಳಿದ್ ಡೌನ್ ಅಂತ, ನಾನಲ್ಲ.
ಹೌದಾ? ಅಂದರೆ ನೋಡಿ ನಗ್ತಾರಲ್ ಬಾವ.
ನಾನು ಹೇಳಿದ್ದು ಡೌನ್ ಆಗಲ್ಲ ಅಂತ, ನೀನು ಡೌನ್ ಆಗುತ್ತೆ ಅಂದ್ಬಿಟ್ಟು ಡೌನ್ ಆಗಲ್ಲ ಏನೂ ಇಲ್ಲ ಅಂತ ಒಂದೊಂದು ನಿಮಿಷಕ್ಕೆ ಮಾತು ಮರ್ತೋಗ್ತದಾನೆ.
ಅಲ್ಲ ಅಂತ ನಾನು ಹೇಳೋದೇನು ಗೊತ್ತಾ, ಡೌನ್ ಆಗ್ಬಿಡುತ್ತೆ. ಸೊ ನೀನು ಕನ್ಸಿಸ್ಟೆನ್ಸಿಯಾಗಿ 2 ಡೇಸ್ ಆಗಲಿ 3 ಡೇಸ್ ಆಗಲಿ ಬೇಗ ಬೇಗ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂತ ನಾನು ಹೇಳ್ತಾ ಇರೋದು.
ಅದನ್ನ ರೂಢಿ ಇಲ್ವಾ ಮಾಡಬೇಕು, ಮಾಡ್ತೀನಿ. ಸ್ಲೋ ಆಗಿ ಟೇಕ್ ಆಫ್ ಆಗ್ತೀನಿ ಅಲ್ಲ.
ನಾಳೆ ಬೆಳಗ್ಗೆ ಮನೆಗೆ ಹೋಗ್ಬೇಕು.
ಹೇಗೆ ಇರು ಒಂದು ವಾರ, ನಮ್ಮ ಅತ್ತೆ ಮಾವ ಬರೋವರೆಗೂ ಇರು, ನನಗೂ ಖುಷಿ ಆಗುತ್ತೆ.
ನನಗೆ ಇಂಟರ್ನ್ಶಿಪ್ ಇದೆ, ಅದಕ್ಕೆ ನಾನು ಬೇಗ ಮನೆಗೆ ಹೋಗ್ಬೇಕು.
ಹೌದಾ?
ನೀನು ಇರ್ತೀಯ ಅನ್ಕೊಂಡು ನೀನು ನಂಗೆ ಬಿಟ್ಟು ಹೋಗ್ಬಿಟ್ಟಿದ್ಯಾ. ನೋಡೋಣ, ಆದರೆ ಮತ್ತೆ ಮುಗಿಸ್ಕೊಂಡು ಸಂಜೆ ಬರ್ತೀನಿ.
ಹೌದು, ಮುಗಿಸ್ಕೊಂಡ್ ಬಾ, ಇಲ್ಲೇ ಅಪ್ ಅಂಡ್ ಡೌನ್ ಮಾಡು. ನಮಗೂ ಒಂಥರ ಮನೇಲಿ ಖಾಲಿ ಖಾಲಿ ಅನ್ಸುತ್ತೆ, ನೀನಿದ್ರೆ ಒಂಥರ ಚೆನ್ನಾಗಿರುತ್ತೆ, ಮಜಾ.
ಮಜಾ ಎಂಟರ್ಟೈನ್ಮೆಂಟ್ ಕೊಡ್ತೀಯಾ?
ನಾನಲ್ಲ, ನೀನ್ ಕೊಡು.
ಡೈಲಿ ಒಂದೊಂದು vlog
Vlog weekend, next weekend start ಆಗುತ್ತೆ.
ನಂದ್ರಲ್ಲಿ ಮಾಡ್ತಾ ಇರಷ್ಟೇ.
ಅದೇ ನಿಂದ್ರಲ್ಲಿ ಈ ಥರ ಕಾಣಿಸ್ಕೊಂತ ಇರ್ಬೋದು.
ನಮ್ಮ ಪಾಲಿಗೆ ಅವಳೇ ದೈವವು, ಎಲ್ಲ ಮರೆತೆವು ಎಂದು ಕಾಣದ ಸುಖವಾ ಕಂಡೆವು. ಅಮ್ಮ ಎಂದರೆ ಏನೋ ಹರ್ಷವು, ನಮ್ಮ ಪಾಲಿಗೆ ಅವಳೇ ದೈವವು. ಆಡ್ಬೋದಲ್ವಾ? ಇದನ್ನ ರೀಲ್ಸ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಸೊ ಅದಕ್ಕೆ ಪ್ರಿಪೇರ್ ಆಗ್ತಾ ಇದೀವಿ ಇವಾಗ. ನೆಕ್ಸ್ಟ್ ಅದೇ ರೀಲ್ಸ್ ಮಾಡೋದು ನಾವು. ಅಕ್ಕ ಎಂದರೆ ಏನೋ ಹರ್ಷವು, ನಮ್ಮ ಪಾಲಿಗೆ ಅವಳೇ ದೈವವು.
ಓ ಆಯ್ತಾಯ್ತಾಯ್ತು.
ಅಕ್ಕಗೆ ಡೆಡಿಕೇಶನ್ ಅನ್ಬಿಟ್ಟು ಅಮ್ಮ ಇರೋ ಕಡೆ ಜಾಗದಲ್ಲೆಲ್ಲ ಅಕ್ಕ ಸೇರಿಸ್ಬಿಡೋದು.
ಅಮ್ಮನ್ ಮೀರ್ಸಕ್ಕಾಗತ್ತ ಆ ಜಾಗನ?
ಅಮ್ಮ ಬಿಟ್ಟು ನೆಕ್ಸ್ಟ್ ಪ್ಲೇಸ್ ತೊಡೋದೆ ಅಕ್ಕ, ಗೊತ್ತಾ ನಿನಗೆ?
ಗೊತ್ತು ನಂಗೆ, ಗೊತ್ತು ನಂಗೆ,
ಮತ್ತು ನನಗೆ ಎಷ್ಟೆಲ್ಲ ಮಾಡ್ಬೇಕು ನೀನು.
ಅದಕ್ಕೆ ಮಾಡ್ತಾ ಇರೋದು.
ಉಪ್ಪಿಟ್ಟನ?
ಹಾ, ನಿಂಗೆ ಸಪೋರ್ಟ್ ಮಾಡಲ್ವಾ? ವ್ಲಾಗ್ ಎಲ್ಲ ಕಂಟೆಂಟ್ ಕೊಡಲ್ವಾ ನಾನು?
ಓಹೋ, ಇವಾಗ ನಿನ್ಗೂ ಕಂಟೆಂಟ್ ಕೊಡ್ತೀನಿ ನಿನ್ನ ವಿಡಿಯೋಲ್ಲೂ ನೆಕ್ಸ್ಟ್.
ಹ್ಞೂ, ನೀನು ನೋಡಿ ಹೊರಟ್ಬಿಟ್ಟಿದ್ಯಾ. ನಾಳೆ ಒಂದು ವಿಡಿಯೋ ಮಾಡ್ಬೋದಾಗಿತ್ತು.
ಇವತ್ತು ಮಾಡ್ಸಂತ, ಇವತ್ತು ರಾತ್ರಿ ಎಲ್ಲ ಟೈಮ್ ಇದೆ ತಾನೆ?
ಏನು ಮಾಡಲಿ, ರಾತ್ರಿ ಸುಸ್ತಾಗ್ತದೆ, ಮಲ್ಕೋತೀನಿ ಗೈಸ್ ಅಲ್ಲ.
ಹಂಗೆಲ್ಲ ಏನಾದರೂ ಒಂದು ಅಟ್ಲೀಸ್ಟ್ ಒಂದು 8 to 9 minutes ಆದ್ರೂ ಮಾಡು.
ಟಯರ್ಡು.
ಏ ಹಂಗೆಲ್ಲ ಹೇಳ್ಬಾರ್ದು, ಮಾಡ್ಬೇಕು ನೀನು.
ಎನರ್ಜಿ ಇದ್ದಾಗ ಮಾಡಬೇಕು.
ಏನಾದರೂ ಒಂದು ಕೊಡ್ಲ ಐಡಿಯಾ ನಿನಗೆ ಮಾಡುವಂತ ಈ ಥರ ಅಂತ. How much my husband knows me, ನನ್ನ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ನನ್ನ ಹಸ್ಬೆಂಡ್ ಅಂತ ಒಂದು ವಿಡಿಯೋ ಮಾಡು. ಇಲ್ಲಾಂದ್ರೆ ಇನ್ನೊಂದು ಕಂಟೆಂಟ್ ಕೊಡ್ಲಾ, ನನ್ನ ಬಗ್ಗೆ ಯಾರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ಬಿಟ್ಟು. ಈ ಸೈಡ್ ಭಾವ, ಈ ಸೈಡ್ ನಾನು. ಕ್ವೆಶನ್ಸ್ ಕೇಳು. ಮಾಡ್ಸಿ ನನ್ನ ಡೌನ್ ಬಿಟ್ರು.
ಸ್ವಿಚ್ ಆಫ್ ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಇಲ್ಲಿ. ಇಲ್ಲ, ಆವಾಗಿಂದ ಆನ್
ಎಲ್ಲಿದ್ದೆ ಇಲ್ಲಿ ತನಕ
ಇಲ್ಲಿ ಆನ್ ಮಾಡ್ತೀನಿ.
ಹೊಡಿಬೇಕು ಸಮೇತದು. ಬಾವಾ woman
1 2 3.
2 3 woman.
Woman.
Guys good morning. ರಾತ್ರಿ ನಿದ್ದೆ ಬಂದ್ಬಿಡ್ತು, ಸೊ ಅದಕ್ಕೆ ನಿದ್ದೆ ಮಾಡಿಬಿಟ್ಟು ಈಗ ಫ್ರೆಶ್ ಆಗಿ ನಮ್ಮ ಅಕ್ಕ ಸೆಕೆಂಡ್ ವಿಡಿಯೋ ಮಾಡೋದ ಅಂತಂದರು. ಅವಳ ಪ್ರೊಫೈಲಲ್ಲಿ ಸೆಕೆಂಡ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಕಂಟೆಂಟ್ ತೊಗೊಂಡು ಬಂದಿದ್ದಾಳೆ. ಏನಂದು ಕಂಟೆಂಟ್ ಹೆಸರು?
ಹೇಳಲ್ಲ.
ಹಾಂ, ನೀವೇ ಹೋಗಿ ನೋಡಿ ಅಂತಾರಾ? ನೆಕ್ಸ್ಟ್ ವಿಡಿಯೋ ಏನು ಬರ್ತದೆ?
ಅದೇ Makeup challenge.
Makeup challenge ಅಂದರೆ ಏನು ಮಾಡಬೇಕು?
ನೀನು ಮೇಕಪ್ ಮಾಡ್ಬೇಕು ನನಗೆ.
ನಾನು ಮೇಕಪ್ ಮಾಡಬೇಕಾ? ಎಲ್ಲ ಐಟಮ್ಸ್ ರೆಡಿ ಆಗಿದೆ ಇಲ್ಲಿ. ಈ ವಿಡಿಯೋ ಅವಳ ಪ್ರೊಫೈಲಲ್ಲಿ ಬರುತ್ತೆ, ಹೋಗ್ಬಿಟ್ಟು ನೋಡಿ. ಸೊ ಮೇಕಪ್ ಚಾಲೆಂಜ್ ಮಾಡಿಕೊಂಡು ಈಗ ನನಗೆ ಸ್ವಲ್ಪ ಒಂಚೂರು ಕೆಲಸ ಇದೆ, ಹೊರಗಡೆ ಹೋಗಬೇಕು. ಅಂದರೆ ಯಲಹಂಕಕ್ಕೆ ಹೋಗಬೇಕು, ನಮ್ಮ ಮನೆಗೆ ಹೋಗಬೇಕು. ಇದೂ ನಮ್ಮ ಮನೆಯೇ. ಮುಗಿಸ್ಕೊಂಡು ನಾನು ನಮ್ಮ ಮನೆಗೆ ಹೋಗ್ತೀನಿ. ಗೈಸ್, ಈಗ ನಾನು ಮೇಕಪ್ ಮಾಡ್ತಾಯಿದ್ದೀನಿ. ಸಂಪ್ರೀತಾ ವ್ಲಾಗ್ ನಡೀತಾ ಇದೆ. ಸೊ ಈ ಥರ ರೆಡಿ ಮಾಡಿಬಿಟ್ಟಿದ್ದೀನಿ ಒಂದು ರೇಂಜಿಗೆ.
ನಾನೇ ನೋಡಿಲ್ಲ ಹೇಗೆ ಮಾಡಿದಾನೆ ಅಂತ.
ಇದೊಂಚೂರು ಹಿಂಗೆ ಮಾಡ್ಕೊ.
ಚೆನ್ನಾಗಿದೆಯೋ ಇಲ್ಲಿ ಭೂತ ಥರ ಇದೀನೋ, ನಾಗವಲ್ಲಿ ಸಾಂಗ್ ಬೇರೆ ಹೇಳ್ತಾ ಇದ್ದ, ಅದೇನು ಮಾಡ್ತಾ ಇದ್ದಾನೋ ಗೊತ್ತಿಲ್ಲ ನನಗೆ. ಚೆನ್ನಾಗಿ ಮಾಡಿದಾನೆ. ಚೆನ್ನಾಗಿ ಮಾಡಲ್ವೇನೋ, ಭೂತ ಥರ ಮಾಡಿಬಿಡ್ತಾನೆ, ನಾಗವಲ್ಲಿ ಥರ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ಚೆನ್ನಾಗಿ ಮಾಡಿದ್ದಾನೆ. 8 full 10.
10 8 ಅಷ್ಟೇನಾ?
ಹೌದು, ಬಟ್ 2 ಯಾಕಿಲ್ಲ ಅಂದರೆ ಇದೆಲ್ಲ ಸ್ವಲ್ಪ ಮಾಡಿಲ್ಲ, ಇದೆಲ್ಲ ಫಿಲ್ ಮಾಡಿಲ್ಲ.
2 ಯಾಕಿಲ್ಲ? ಅದು ಆಲ್ರೆಡಿ ಹಚ್ಕೊಬಿಟ್ಟಿದ್ದೆ ನೀನು, ಏನು ಮಾಡೋದು?
ಐಬ್ರೋ ಏನಿಲ್ಲ, ನೀನು ಹಚ್ಚಿಲ್ಲ, ಹಚ್ಮೇಲೆ ಅದು ಫಿಲ್ ಆಗೋದು. ಐಬ್ರೋ ಫಿಲ್ಲಿಂಗ್ ಮಾಡಿಲ್ಲ. It's still nice.
Nice guys, finally makeup video ಎಲ್ಲ ಕಂಪ್ಲೀಟ್ ಆಯಿತು. ಚೆನ್ನಾಗಿ ಮೇಕಪ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ನಾಳೆ ವಿಡಿಯೋ ಬರ್ತದೆ ನಮ್ಮ ಅಕ್ಕ ಚಾನಲಲ್ಲಿ, ನೋಡಿ ಸಪೋರ್ಟ್ ಮಾಡಿ. ಸೊ ನೋಡಿ ಸರ್ ಮೇಕಪ್ ನಂದು ಕ್ಯೂಟ್,
ಚೆನ್ನಾಗಿದ್ಯಾ?
ತುಂಬ ಚೆನ್ನಾಗಿದೆ. ನಾನು ಹೇಗೆ ಹೇಗೆ ಮಾಡಿದ್ದೀನಿ ಮೇಕಪ್ಪು ಅಂತ ಅವಳ ವಿಡಿಯೋಲ್ಲಿ ನೋಡಿ. ಚೆನ್ನಾಗಿದೆ, ಮಜಾ ಇದೆ ವಿಡಿಯೋ.
ಖುಷಿ ಆಯ್ತು, ಎಲ್ಲೂ ಬೋರ್ ಆಗಲಿಲ್ಲ ನನಗೆ. ಚೆನ್ನಾಗಿತ್ತು, ಖುಷಿ ಆಯಿತು.
ಬಟ್ ಚೆನ್ನಾಗಿದೆ ನೋಡು ಆ್ಯಕ್ಚುಲಿ.
ಫಸ್ಟ್ ಟೈಮ್ ಈ ಥರ ಒಂದು ಟೈಮ್ ಸ್ಪೆಂಡ್ ಮಾಡಿದ್ದು ನಿನ್ನ ಜೊತೆ. So I like it.
Guys, ಈ ವಿಡಿಯೋನ ನನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ ಲಿಂಕ್ನ, ದಯವಿಟ್ಟು ಹೋಗ್ಬಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಅಕ್ಕ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ ಮನೆಗೆ. ನೆಕ್ಸ್ಟ್ ವ್ಲಾಗಲ್ಲಿ ಅಥವಾ ನೆಕ್ಸ್ಟ್ ಕಂಟೆಂಟೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Abhi Cadbury vlogs signing off. Take care, see you, bye.
Bye
ನೀನು ಬೈ ಮಾಡಿದ್ದೀಯ ಅಲ್ಲಿಂದ ಹೇಳು.
bye.
Bye bye guys, see you, love you all.